ಪಹಲ್ಗಾಮ್ ದಾಳಿಯ ಬಳಿಕದ ವಿದ್ಯಮಾನಗಳಲ್ಲಿ ಮುಚ್ಚಲ್ಪಟ್ಟಿದ್ದ ಗಡಿಭಾಗದ ಸರ್ಕಾರಿ ಹಾಗೂ ಖಾಸಗಿ ಶಾಲೆಗಳನ್ನು ಇದೇ 19ರಿಂದ ಪುನರಾರಂಭಿಸಲು ಅಲ್ಲಿನ ಶಿಕ್ಷಣ ಇಲಾಖೆ ಆದೇಶ ಹೊರಡಿಸಿದೆ. ಶಾಲೆಗಳ ಪುನರಾರಂಭದ ಬಳಿಕ ವಿದ್ಯಾರ್ಥಿಗಳು ಹಾಗೂ ಸಿಬ್ಬಂದಿಯ ಭದ್ರತೆಗಾಗಿ ಕಟ್ಟುನಿಟ್ಟಿನ ಸುರಕ್ಷತಾ ಕ್ರಮಗಳನ್ನು ಪಾಲಿಸಲು ಇಲಾಖೆ ಶಾಲಾ ಮುಖ್ಯಸ್ಥರಿಗೆ ಸೂಚಿಸಿದೆ. ಸ್ಥಳೀಯ ಆಡಳಿತ ಹಾಗೂ ಪೊಲೀಸ್ ಇಲಾಖೆಯೊಂದಿಗೆ ಸಂಪರ್ಕದಲ್ಲಿದ್ದು, ಅಗತ್ಯ ಸುರಕ್ಷತಾ ಕ್ರಮಗಳನ್ನು ಅನುಸರಿಸುವಂತೆ ಶಿಕ್ಷಣ ಇಲಾಖೆ ಆದೇಶದಲ್ಲಿ ತಿಳಿಸಲಾಗಿದೆ. ಜಮ್ಮು, ಸಾಂಬಾ, ಕತುವಾ, ರಜೌರಿ, ಪೂಂಚ್ ಹಾಗೂ ಉದ್ದಂಪುರಗಳಲ್ಲಿ ಕೆಲ ಶಾಲೆಗಳು ನಿನ್ನೆ ಪುನರಾರಂಭಗೊಂಡಿದ್ದು, ಭಾರತ ಪಾಕ್ ಗಡಿಯಲ್ಲಿ ಪರಿಸ್ಥಿತಿ ಸಹಜ ಸ್ಥಿತಿಗೆ ಮರಳುತ್ತಿದೆ. ಈ ನಡುವೆ ಭಾರತ ಮತ್ತು ಪಾಕಿಸ್ತಾನ ನಡುವೆ ಬಿಗಿವಿನ ವಾತಾವರಣದಿಂದಾಗಿ ಸ್ಥಳಾಂತರಗೊಂಡಿದ್ದ ಗಡಿ ನಿವಾಸಿಗಳು ಇದೀಗ ಪರಿಸ್ಥಿತಿ ನಿಯಂತ್ರಣಕ್ಕೆ ಬಂದಿರುವ ಹಿನ್ನೆಲೆಯಲ್ಲಿ ಪೂಂಚ್ನ ಸಲೋತ್ರಿಯಲ್ಲಿರುವ ನಿಯಂತ್ರಣ ರೇಖೆಯ ಬಳಿ ತಮ್ಮ ಊರುಗಳಿಗೆ ಮರಳುತ್ತಿದ್ದಾರೆ. ನಿಯಂತ್ರಣ ರೇಖೆಯ ಉದ್ದಕ್ಕೂ ಶೆಲ್ ದಾಳಿಯಿಂದಾಗಿ ಮನೆಗಳು ಮತ್ತು ಮೂಲಸೌಕರ್ಯಗಳಿಗೆ ಹಾನಿಯುಂಟಾಗಿತ್ತು. ಪ್ರಾಣದ ಭೀತಿಯಿಂದಾಗಿ ಜನತೆ ಊರುಗಳನ್ನು ತೊರೆದಿದ್ದರು. ಈಗ ಪುನಃ ಮರಳುತ್ತಿದ್ದು, ಶಾಂತಿ ನೆಲೆಸಲು ಪೂರಕ ವಾತಾವರಣ ನಿರ್ಮಿಸಿದ ಕೇಂದ್ರ ಸರ್ಕಾರಕ್ಕೆ ಜನತೆ ಧನ್ಯವಾದ ಅರ್ಪಿಸಿದರು.
को मिला था, ये मोर्चे वगैरह दिए थे गवर्नमेंट ने, सेफ्टी टैंक।
ते इत्थूं लस के अस सुरनकोट जाके ते रहने रहे आं और सुरनकोट जाके लोकां दे घरां विच लोकां ने साढ़े नाल मदद बड़ी कीती। अज्ज वापस आया अस अपने घरां विच आन के ते बैठे।
क्योंकि इतनी ज़बरदस्त गोलाबारी जो है, लोग पुराने लोग जो बात करते हैं वो कहते हैं कि सन 1965 या 1971 में जो भी ये वारदात हुई है इतनी नहीं हुई थी जितनी इस बार हुई है। तो यहाँ से हम चले गए सुरनकोट में, वहाँ पे एडमिनिस्ट्रेशन SHO साहब ने बहुत हमारा रिस्पॉन्स किया।